ಇಲ್ಲ, ನಮ್ಮ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬೆಂಬಲ ಬೆಲೆಯನ್ನು ಕೊಟ್ಟು ಖರೀದಿ ಮಾಡ್ತಕ್ಕಂಥದ್ದು ಸರಿಯಾದ ರೀತಿ ನಡೆಯಲಿಲ್ಲ. ಅದರ ಜೊತೆಗೆ ಕುಡಿಯೋ ನೀರಿನ ಸಮಸ್ಯೆಗಳು, ಹಳ್ಳಿ ಹಳ್ಳಿಗಳಲ್ಲಿ ಬರಗಾಲವನ್ನು ಕಾಣ್ತಾ ಇದ್ದೇವೆ, ಮೇವಿನ ಕೊರತೆಯನ್ನು ಕಾಣ್ತಾ ಇದ್ದೇವೆ. ಆದರೂ ಸಹ ಈ ಒಂದು ಸರ್ಕಾರದಲ್ಲಿ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಂಧುಗಳ ಬದುಕಿಗೆ ಯಾವೊಂದು ಮಟ್ಟದಲ್ಲಿ ರೈತರ ಬದುಕನ್ನು ಉಳಿಸಲಿಕ್ಕೆ ಸರ್ಕಾರದಿಂದ ನೆರವುಗಳನ್ನು ಕೊಡಬೇಕಾಗಿತ್ತು, ಆ ನೆರವುಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಮುಂದಿನ ವರ್ಷ ತಂದು ಕೊಡ್ತೀವಿ, ನಮ್ಮ ಜವಾಬ್ದಾರಿ. ಅದಷ್ಟೇ ಅಲ್ಲ, ಡಿಪ್ಲೊಮಾ ಕಾಲೇಜಲ್ಲ, ನಾನು ಗಮನಿಸ್ತಾ ಇದ್ದೇನೆ ಇವತ್ತು ಚಿಕ್ಕನಾಯಕನಹಳ್ಳಿನಲ್ಲಿ ನಮ್ಮ ಹಳ್ಳಿಯ ಮಕ್ಕಳು ಓದ್ತಕ್ಕಂಥದ್ದೇನಿದೆ, ಇವತ್ತಿನ ಒಂದು ಮೆಡಿಕಲ್ಗೋ ಇಂಜಿನಿಯರ್ಗೋ ಸೇರಬೇಕಾದರೆ ಸರಿಯಾದ ರೀತಿಯ ತರಬೇತಿಗಳಿಲ್ಲದೆ ಹಳ್ಳಿಯ ಮಕ್ಕಳು CET exam, ನಮ್ಮ ನೀಟ್ ಎಕ್ಸಾಮ್ನಲ್ಲಿ ಪಾಸ್ ಮಾಡಲಿಕ್ಕಾಗಲ್ಲ. ಅಂಥ ಬಡ ಕುಟುಂಬದ ಮಕ್ಕಳು ಡಾಕ್ಟರ್ ಆಗಬೇಕು ಅಂದರೂ ಇಂಜಿನಿಯರ್ ಆಗಬೇಕು ಅಂದರೆ ಹಣದ ಒಂದು ಕೊರತೆ ಇದೆ, ಆರ್ಥಿಕ ಕೊರತೆಗಳು. ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಸುರೇಶ್ ಬಾಬು ಅವರು ಇಲ್ಲಿ ಯಾವೊಂದು ಬಡ ಕುಟುಂಬದ ನಮ್ಮ ರೈತರ ಮಕ್ಕಳೇನಿದ್ದಾರೆ, ಆ ಮಕ್ಕಳಿಗೆ CETನಲ್ಲಿ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಆ ಮಕ್ಕಳ ತರಬೇತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ವೈಯಕ್ತಿಕವಾಗಿ ಅವರೇ ಒಂದು ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಿದ್ದಾರೆ. ಹಳ್ಳಿಯ ಮಕ್ಕಳು ಇವತ್ತು CETನಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಸೇರಬೇಕು ಅಂತಕ್ಕಂಥದ್ದು ಇದು ಸುರೇಶ್ ಬಾಬು ಅವರ ನಡವಳಿಕೆ ಏನಿದೆ, ಅವರು ಈ ಬಾರಿ ಸೋಮಣ್ಣ ಅವರಿಗೆ ದಾಖಲೆಯ ಮತದ ಬಹುಮತವನ್ನು ನಿಮ್ಮೆಲ್ಲರ ಆಶೀರ್ವಾದದಿಂದ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶ್ರಮವನ್ನು ಹಾಕ್ತಕ್ಕಂಥ ಕೆಲಸಕ್ಕೆ ಏನು ಹೊರಟಿದ್ದಾರೆ. ಇವತ್ತು ಸೋಮಣ್ಣ ಅವರ ಗೆಲುವಿಗೆ ನಿಮ್ಮೆಲ್ಲರ ಆಶೀರ್ವಾದ ಅವಶ್ಯಕತೆ ಇದೆ. ಒಂದು 10 ತಿಂಗಳಾಗಿದೆ. ಈಗ ವಿಜಯೇಂದ್ರ ಅವರು ಹೇಳಬೇಕಾದ್ರೆ, ಒಂದು ರೈತರು ಇವತ್ತು ಬೋರ್ವೆಲ್ ಒಳಗೆ ಕನೆಕ್ಷನ್ ತಗೊಳ್ಳಿಕ್ಕೆ, TC ಹಾಕೊಳ್ಳಿಕ್ಕೆ ಏನು 2 ಲಕ್ಷ 3 ಲಕ್ಷ ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ ಅಂದಾಗ ಇಲ್ಲಿ ಯಾರೋ ನಮ್ಮ ಯುವಕರು ಹೇಳ್ತಾ ಇದ್ರೆ 1.5 ಲಕ್ಷ 2 ಲಕ್ಷ ಕೇಳ್ತಾರೆ ಅಂತ. ಇವತ್ತು ವಿದ್ಯುತ್ ಶಕ್ತಿಯನ್ನ 7 ಗಂಟೆ ನಿರಂತರವಾಗಿ ರೈತರು ಕೊಡ್ತೀವಿ ಅಂತ ಹೇಳಿ ಬಹುಶಃ 1 ಗಂಟೆ 2 ಗಂಟೆ ಸಹ ಇವತ್ತು ವಿದ್ಯುತ್ ಶಕ್ತಿ ದೊರಕ್ತಾ ಇಲ್ಲ ಅಂತಕ್ಕಂಥ ಹಲವಾರು ಕಡೆ ಹೇಳ್ತಾರೆ. ಬರಗಾಲಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ರೈತರಿಗೆ ಪರಿಹಾರ ಕೊಡಬೇಕು ಅಂದಾಗ ಹೆಕ್ಟರ್ಗೆ ಕೇವಲ 2,000 ರೂಪಾಯಿಗಳನ್ನು ನಿಮಗೆ ಕೊಟ್ಟರೆ ನೀವು ಬೆಳೆದಿರ್ತಕ್ಕಂಥ ಬೆಳೆ ನಷ್ಟಕ್ಕೆ ಆ 2,000 ರೂಪಾಯಿ ನಿಮ್ಮನ್ನು ಮುಂದೆ ಬದುಕಲಿಕ್ಕೆ ಮತ್ತೆ ಕೃಷಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದನ್ನು ಬಹುಶಃ ನಿಮಗೆ ಅದರ ಅನುಭವ ಇದೆ. ಪೇಪರ್ ಅಡ್ವರ್ಟೈಸ್ಮೆಂಟ್ಗೆ 300 ಕೋಟಿ ಖರ್ಚು ಮಾಡ್ತಾರೆ. ಆ 600 ಕೋಟಿಲಿ ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ಸುಮಾರು 500-550 ಕೋಟಿ ಕೊಟ್ಟರೆ ಇವರು 200 ಕೋಟಿ ಕೊಟ್ಟಿದ್ದಾರೆ. ಇದು ರೈತರ ಬಗ್ಗೆ ಇರ್ತಕ್ಕಂಥ ಸರ್ಕಾರದ ಏನು ಒಂದು ಗೌರವ ಏನಿಟ್ಕೊಂಡಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ಅದಷ್ಟೇ ಅಲ್ಲ, ಇವತ್ತು 5 ಗ್ಯಾರಂಟಿಗಳ ಬಗ್ಗೆ ಏನು ಪ್ರಚಾರ ಮಾಡ್ತಾ ಇದ್ದಾರೆ, ಆ 5 ಗ್ಯಾರಂಟಿ ಕೊಡಲಿಕ್ಕೆ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಆ ಸಾಲ ತೀರಿಸೋರು ಯಾರು? ನೀವೇ ಆ ಸಾಲ ತೀರಿಸಬೇಕು. ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಹೆಣ್ಣು ಮಕ್ಕಳು ಕೊಡ್ತಕ್ಕಂಥ 2,000 ರೂಪಾಯಿನ ಜೊತೆಗೆ ಆ ಕುಟುಂಬದಲ್ಲಿ 2,000 ರೂಪಾಯಿ ತಗೊಳ್ಳೋ ಹೆಣ್ಣು ಮಕ್ಕಳ ಕುಟುಂಬದಲ್ಲಿ ಯಾರು ಕೆಲಸ ಮಾಡ್ತಾರೆ, ದುಡಿಮೆ ಮಾಡ್ತಾ ಇದ್ದಾರೆ, ಅವರು ಹಳ್ಳಿಗಳಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಸಂಜೆ ಬೆಳಗ್ಗೆಯಿಂದ ಸಾಯಂಕಾಲ ಶ್ರಮಪಟ್ಟು ನಿಮ್ಮ ದೇಹಕ್ಕೆ ದಂಡನೆ ಆಗಿರ್ತದೆ. ನಾವೇ ನಿಮಗೆ ಪ್ರೋತ್ಸಾಹ ಕೊಡ್ತೀವಿ. ಒಂದು ಕಡೆ ಸಾಯಂಕಾಲ ಆಯಿತು ಅಂದರೆ ಮದ್ಯದ ಅಂಗಡಿಗೆ ಹೋಗಿ ಒಂದು ಕ್ವಾರ್ಟರ್ ಬಾಟ್ಲು ಖರೀದಿ ಮಾಡಬೇಕು ಅಂದರೆ ಹಿಂದೆ ಇದ್ದ 50 ರೂಪಾಯಿ ಇವತ್ತು 250 ರೂಪಾಯಿ ಕೊಟ್ಟು ಕೊಂಡ್ಕೋಬೇಕು ನೀವು. ಇದು ಈ ಸರ್ಕಾರ ನಿಮಗೆ ಕೊಟ್ಟಿರ್ತಕ್ಕಂಥ ಬಡವಳಿ. ನಮ್ಮ ತಾಯಂದರು ಅರ್ಥ ಮಾಡ್ಕೋಬೇಕು. ಒಂದು ಕಡೆ ನಿಮ್ಗೆ 2,000 ಕೊಡ್ತಿದ್ದೀವಿ ಅಂತಾರೆ, ಮತ್ತೊಂದು ಕಡೆ ನಿಮ್ಮ ಯಜಮಾನರುಗಳು ಹೋಗಿ ಸಾಯಂಕಾಲ ಮದ್ಯ ಅಂಗಡಿಯಲ್ಲಿ ಖರ್ಚು ಮಾಡಿ ಬರ್ತಾರಲ್ಲ, ಅದು ತಿಂಗಳಿಗೆ ಲೆಕ್ಕ ತಗೊಂಡ್ರೆ 6,000 ರೂಪಾಯಿ ಸರ್ಕಾರಕ್ಕೆ ಕಟ್ಟಬೇಕು. ನಿಮ್ಮ ಕುಟುಂಬದಲ್ಲಿ 6,000 ಕಿತ್ಕೊಂಡು 2,000 ರೂಪಾಯಿ ನಿಮಗೆ ಕೊಡ್ತಾವ್ರೆ. ಇದಕ್ಕೆ ಮರಳಾಗ್ತೀರ? ಇದಕ್ಕೆ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತಾರೆ. ನಾನು ಯಡಿಯೂರಪ್ಪನವರು, ನಾನು ಮುಖ್ಯಮಂತ್ರಿ ಇದ್ದಾಗ, ಅವರು ಉಪಮುಖ್ಯಮಂತ್ರಿ ಇದ್ದಾಗ 2006ರಲ್ಲಿ ಹಳ್ಳಿಯ ಹೆಣ್ಣು ಮಕ್ಕಳು ನಾನು ಗ್ರಾಮ ವಾಸ್ತವ್ಯಕ್ಕೆ ಬಂದಾಗ ನಿಷೇಧ ಮಾಡಿರ್ತಕ್ಕಂಥದ್ದನ್ನು ಹಳ್ಳಿಯ ನನ್ನ ತಾಯಂದರು ಹೇಳಿದ್ರು. ನಿಮಗೆ ಗೌರವ ಸಲ್ಲಿಸಲಿಕ್ಕೆ ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸಾರಾಯಿ ಮಾರಾಟ ಮಾಡೋದನ್ನು ನಿಷೇಧ ಮಾಡಿದೆ. ನಾವು ಮಾಡಿದ್ದು ಆ ಕೆಲಸ. ಅದ್ರ ಜೊತೆಗೆ ಲಾಟ್ರಿ, ನಮ್ಮ ಹಳ್ಳಿನಲ್ಲಿ ಯುವಕರುಗಳು ಏನೋ ಒಂದು ಆನ್ಲೈನ್ ಲಾಟ್ರಿಲಿ ಹಣ ಸಂಪಾದನೆ ಮಾಡ್ತೀವಿ ಅಂತ ದುಡಿಮೆ ಮಾಡಿದ್ದ ಹಣ ತಗೊಂಡೋಗಿ ಆನ್ಲೈನ್ ಲಾಟ್ರಿ ಅಂಗಡಿಗೆ ಹಾಕೋರು, ಸಾಲ ಸೋಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋರು. ಇದನ್ನು ಗಮನಿಸಿ ನಾನು ತೀರ್ಮಾನ ಮಾಡಿದೆ. ಅವತ್ತು ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಲಾಟ್ರಿ ಈ ರಾಜ್ಯದಲ್ಲಿ ಮಾರಾಟ ಮಾಡಬಾರ್ದು ಅಂತೇಳಿ ತೀರ್ಮಾನ ಮಾಡಿದಂಥದ್ದು. ಇದು ನಾವು ಬಡವರ ಪರವಾಗಿ ನಮ್ಮ ನಡವಳಿಕೆ ಏನಿದೆ ನಿಮಗೆ ನೆನಪಿಸ್ಕೊಡ್ತಾ ಇದ್ದೇನೆ. ಇನ್ನು ಕೊಬ್ಬರಿ ಬೆಲೆ, ಕೊಬ್ಬರಿ ಬೆಲೆ ಇವತ್ತು ಎಲ್ಲಿಗೆ ಬಂದಿದ್ದೀರಿ? ಅದು ಕಷ್ಟಪಟ್ಟು ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ 350 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅವರು 12,250 ಕೊಟ್ಟರೆ ಸರ್ಕಾರ 1250 ಹೇಳವ್ರೆ, ಇನ್ನೂ ಒಂದು ಬಿಡಗಾಸು ಕೊಡಲಿಲ್ಲ. 1250 ರೂಪಾಯಿ ಕ್ವಿಂಟಾಲ್ಗೆ ಹೆಚ್ಚಿನ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಏನು ಹೇಳಿದ್ರು, ಘೋಷಣೆ ಮಾಡಿದ್ದಾರೆ, 1 ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಇದು ಈ ಸರ್ಕಾರ ರೈತರ ಬಗ್ಗೆ ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ಅದರಿಂದ ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಹಲವಾರು ರೀತಿಯ ದೇಶದ ಅಭಿವೃದ್ಧಿ, ಆರ್ಥಿಕವಾಗಿ ಸದೃಢವಾಗಿ ದೇಶ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಮುಖ್ಯ ರಸ್ತೆಗಳ ಒಂದು ಇಡೀ ದೇಶದಾದ್ಯಂತ ರಸ್ತೆಗಳು, ರೈಲ್ವೆ ಲೈನ್ಗಳಿರ್ಬೋದು. ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸ್ವಂತ ದುಡಿಮೆಯಲ್ಲಿ ಬದುಕ್ತಕ್ಕಂಥ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ.